ಇವತ್ತಿನ ಮೊದಲ ಸ್ಟೋರಿ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ. ಸಂಸದ ಪ್ರಜ್ವಲ್ ನಾಪತ್ತೆಯಾಗಿ ಒಂದು ತಿಂಗಳಾಗಿದೆ. ಒಂದು ತಿಂಗಳಾದ್ರೂ ಕೂಡ ಪ್ರಜ್ವಲ್ ರೇವಣ್ಣ ಪತ್ತೆಯಾಗ್ತಾ ಇಲ್ಲ. ವಿದೇಶದಿಂದ ಆರೋಪಿ ಪ್ರಜ್ವಲ್ ಬರೋದು ಯಾವಾಗ? ಸಂಸದ ಪ್ರಜ್ವಲ್ ರೇವಣ್ಣ ಬಂಧನ ಯಾವಾಗ? ಎಸ್ಐಟಿ ಅಧಿಕಾರಿಗಳಿಗೆ ಸವಾಲಾದ ಪೆನ್ ಡ್ರೈವ್ ಪ್ರಕರಣ. ಎಚ್ಡಿಡಿ ಎಚ್ಡಿಕೆ ಮಾತಿಗೂ ಪ್ರಜ್ವಲ್ ಕ್ಯಾರೆ ಅಂತ ಇಲ್ಲ. ಕಣ್ಣ ಮುಚ್ಚಾಲೆ ಆಟವಾಡ್ತಾ ಇರೋದು ಈಗ ಎಸ್ಐಟಿಗೆ ಸವಾಲಾಗಿದೆ. ಪ್ರಜ್ವಲ್ ವಿಚಾರದಲ್ಲಿ ಮೈತ್ರಿ ಕಾಂಗ್ರೆಸ್ ನಡುವೆ ಮಾತಿನ ಸಮರ ಮುಂದುವರಿತಾ ಇದೆ. ಹಾಗಾದ್ರೆ ಟಾಕ್ ವಾರ್ ಹೇಗಿತ್ತು ಅನ್ನೋದನ್ನ ನೋಡಿ.
ಪೆನ್ ಡ್ರೈವ್ನ ಸೂತ್ರಧಾರಿದ್ದಾರಲ್ಲ, ಬಿಟ್ರಲ್ಲ ಮಾರುಕಟ್ಟೆಗೆ, ಅದು ಮಾಡಿ ಸರ್ಕ್ಯುಲೇಟ್ ಮಾಡ್ತಕ್ಕಂಥದ್ದಕ್ಕೆ ಯಾವನ್ನಾದರೂ ಇಲ್ಲಿವರೆಗೆ ಅರೆಸ್ಟ್ ಮಾಡಿದ್ರ? ನಾನು ಗೃಹ ಸಚಿವರನ್ನು ಕೇಳ್ತೀನಿ, ಮುಖ್ಯಮಂತ್ರಿನೂ ಕೇಳ್ತೀನಿ. ಅದೇನೋ ನಿನ್ನೆ ಹೇಳಿದ್ದಾರಲ್ಲ, ಅದೆಂಥದ್ದು ಅಪರಾಧಿ ಅಂತ ಹೇಳಿ, ಅಪರಾಧಿ ಒಂದು ಭಾಗ ಇರಲಿ, ಪ್ರಕರಣ ನಡೆದಿರ್ತಕ್ಕಂಥದ್ರಲ್ಲಿ ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಬೇಕು ಅನ್ನೋದು ನಾನು ಡೇ ಒನ್ನೇ ಹೇಳಿದ್ದೇನೆ.
ನಿಜವಾದ ಆರೋಪಿ ಯಾರು ಮತ್ತು ಈಗ ಪ್ರಜ್ವಲ್ ಇದರಲ್ಲಿ ಪಾತ್ರ ಏನೇನು ಪಾತ್ರ ಇದೆ ಅನ್ನೋದನ್ನೆಲ್ಲ ತನಿಖೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಎಸ್ ಐ ಟಿ ಮಾಡಿದ್ದು. ಏನೋ ಗಾಳಿನಲ್ಲಿ ಗುಂಡು ಹೊಡೆದಾಗೆ ಯಾರ್ಯಾರ್ದೋ ಹೆಸರು ಹೇಳೋದು ಅಗತ್ಯ ಇಲ್ಲ.
ಪೆನ್ ಡ್ರೈವ್ನ
ಲಾಲೂ ಪ್ರಸಾದ್ ಯಾದವರ ಬಿಹಾರ್ ಇವತ್ತು ನೆನಪಾಗ್ತದೆ ರಾಜ್ಯದ ಜನತೆಗೆ. ಮೊನ್ನೆ ಚನ್ನಗಿರಿ ಚನ್ನಗಿರಿನಲ್ಲಿ ನಡೆದಿರ್ತಕ್ಕಂಥ ಘಟನೆ, ಇವತ್ತು ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಹಲ್ಲೆ ಮಾಡಿ ಧ್ವಂಸ ಮಾಡ್ತಕ್ಕಂಥ ಕೃತ್ಯಕ್ಕೆ ಇವತ್ತು ಮುಂದಾಗಿದ್ದಾರೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಈ ಅಸಮರ್ಥ ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನ ನಿರ್ವಹಣೆ ಮಾಡ್ತಕ್ಕಂಥ ವಿಚಾರದಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ರಾಜ್ಯದಲ್ಲಿ ಒಂದು ಚುನಾಯಿತ ಸರ್ಕಾರ ಇದೆ, ಮುಖ್ಯಮಂತ್ರಿಗಳು ಇದ್ದಾರೆ, ಗೃಹ ಸಚಿವರು ಇದ್ದಾರೆ ಅನ್ನೋದೇ ಜನರು ಮರ್ತೋಗಿದ್ದಾರೆ. ಯಾರಿಗೂ ಕೂಡ ಭಯ ಇಲ್ಲ ಇವತ್ತು.
ಅವರ ಪಕ್ಷದ ರಾಜ್ಯ ಆಡಳಿತದಲ್ಲಿ ಇರುವಂಥ ರಾಜ್ಯಗಳು ಹೇಗಿದ್ದಾವೆ ಅಂತ ಸ್ವಲ್ಪ ನೋಡ್ಕೊಳ್ಳಿ ಅವರು. ಅದೇದೋ ಗೇಮ್ ಗೇಮಿಂಗ್ ಆಡಿಸ್ತಕ್ಕಂಥ ಜಾಗದಲ್ಲಿ ಬೆಂಕಿ ಹತ್ಕೊಂಡು ಇಪ್ಪತ್ತೇಳು ಜನ ಸತ್ತಿದ್ದಾರೆ. ಯಾರು ಇವತ್ತು ಹೊಣೆ? ಇಪ್ಪತ್ತೇಳು ಜನ ಸಾವಿಗೆ ಯಾರು ಹೊಣೆ?
ಲಲ್ಲು ಪ್ರಸಾದ್.
ಪ್ರಶಾಂತ್, ಮೂವತ್ತೊಂದು ದಿನ ಆಯಿತು. ಎಚ್ ಡಿ ಕೆ ಈಗಾಗಲೇ ಎರಡೆರಡು ಸಲ ಬನ್ನಿ ವಾಪ ಬಾ ವಾಪಸ್ಸು ಅಂತ ಹೇಳಿದ್ರು. ದೇವೇಗೌಡರು ಸ್ವತಃ ಪತ್ರದ ಮೂಲಕ ವಾರ್ನಿಂಗ್ ಮಾಡಿದ್ರು, ತಾಳ್ಮೆ ಪರೀಕ್ಷೆ ಮಾಡಬೇಡ ಅಂತ. ಪ್ರಜ್ವಲ್ ರೇವಣ್ಣ ವಾಪಸ್ ಬರ್ತಾ ಇಲ್ಲ. ಅಟ್ the same time yeah B J P ಮತ್ತು ಜೆ ಡಿ ಎಸ್ ಕೇಳ್ತಾ ಇರೋ ಪ್ರಶ್ನೆನೂ ಹೌದು. ಪೆನ್ ಡ್ರೈವ್ ಯಾರು ಹರಿಬಿಟ್ಟಿದ್ರಲ್ಲ ಅವರೆಲ್ಲ ರಾಜಾರೋಷವಾಗಿ ಓಡಾಡ್ಕೊಂಡಿದ್ದಾರೆ, ಆರಾಮಾಗಿದ್ದಾರೆ. ಒಂದು ಕಡೆ ಅಪರಾಧ ನಡೆದಿರೋದು ಒಂದು ಕಡೆ ಆದರೆ ಅದನ್ನು ಹಂಚಿದ್ದಾರೆ, ಊರಿಗೆಲ್ಲ ಹಂಚಿದ್ದಾರೆ, ಅವರು ತಣ್ಣಗಿದ್ದಾರೆ, ಪ್ರಜ್ವಲ್ ರೇವಣ್ಣ ತಣ್ಣಗಿದ್ದಾರೆ.
ಅವನ ಎರಡನ್ನೂ ಪ್ರತ್ಯೇಕವಾಗಿ ನೋಡೋ ಅವಶ್ಯಕತೆ ಇದೆ. ಒಂದು, ಪ್ರಜ್ವಲ್ ರೇವಣ್ಣ ದೇವೇಗೌಡರು ಮನವಿ ಮಾಡಿದರು, ಕುಮಾರಸ್ವಾಮಿ ಮನವಿ ಮಾಡಿದರು, ನಿಖಿಲ್ ಕುಮಾರಸ್ವಾಮಿ ಮನವಿ ಮಾಡಿದರು ಕೂಡ ಭಾರತಕ್ಕೆ ಆತ ಯಾಕೆ ಬರ್ತಾ ಇಲ್ಲ ಅಂತಕ್ಕಂಥದ್ದು ಮೊದಲ ಪ್ರಶ್ನೆ. ಅಂದರೆ ನಿಜಕ್ಕೂ ಕುಟುಂಬದ ಸಂಪರ್ಕದಲ್ಲೇ ಪ್ರಜ್ವಲ್ ಇಲ್ವಾ, ಅಥವಾ ದೇವೇಗೌಡರ ಕುಟುಂಬ ಪಬ್ಲಿಕ್ ಪೋಸ್ಚರಿಂಗಲ್ಲಿ ಇಲ್ಲ ನೀವು ವಾಪಸ್ ಬಾ ಅಂತಕ್ಕಂಥದ್ದನ್ನು ಹೇಳ್ತಾ ಇದೆ. ಆದರೆ ಲೀಗಲಿ ಈಗ ಬರಬೇಡ ಅಂತಕ್ಕಂಥದ್ದನ್ನು ಏನಾದರೂ ಸಲಹೆಯನ್ನು ಲೀಗಲಿ ಪ್ರಜ್ವಲ್ಗೆ ನೀಡಲಾಗ್ತಾ ಇದೆಯಾ ಅಂತಕ್ಕಂಥದ್ದು ಪ್ರಶ್ನೆ. ಯಾಕಂದರೆ ಪ್ರಜ್ವಲ್ ರೇವಣ್ಣ ಇವತ್ತಿಲ್ಲ ನಾಳೆ ಭಾರತಕ್ಕೆ ಬರಲೇಬೇಕು, ಯಾವಾಗ ಅಂತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಯಾಕಂದರೆ ಈಗಾಗಲೇ ಪಾಸ್ಪೋರ್ಟ್ ರದ್ದತಿಯ ಪ್ರಕ್ರಿಯೆ ಶುರು ಆಗಿಬಿಟ್ಟಿದೆ.
ಹೌದು,
ಯಾವುದೇ ಕ್ಷಣದಲ್ಲಿ ಪಾಸ್ಪೋರ್ಟ್ ರದ್ದತಿ ಆಗಬಹುದು. ಅದಾದ ನಂತರ ಪ್ರಜ್ವಲ್ ರೇವಣ್ಣನನ್ನು ಅಲ್ಲೇ ಬಂಧಿಸಿ ಕರ್ಕೊಂಡು ಬರ್ತಕ್ಕಂಥದ್ದು ಒಂದು ಪ್ರಕ್ರಿಯೆ ನಡೆಯುವ ಸಾಧ್ಯತೆಗಳಿವೆ. ಪ್ರಜ್ವಲ್ ರೇವಣ್ಣ ಚುನಾವಣೆಯ ಫಲಿತಾಂಶದ ದಾರಿ ಕಾಯ್ತಿದ್ದಾರೆ ಅಂತ ನನಗನ್ಸುತ್ತೆ. ಯಾಕಂದರೆ ಚುನಾವಣೆಯ ಫಲಿತಾಂಶದಲ್ಲಿ ಆತ ಏನಾದರೂ ಸೋತ್ರೆ ಇವತ್ತೇನು public interest in that episode ಇದೆ ಅದು ಬಿದೋಗುತ್ತೆ ನನ್ನ ಅಂದಾಜಿನ ಪ್ರಕಾರ. ಯಾಕಂದರೆ ಆತ ಚುನಾವಣಾ ಸೋತ್ರೆ, ಆತ ಚುನಾವಣೆ ಗೆದ್ದರೆ ನಿಶ್ಚಿತವಾಗಿ ಪ್ರಜ್ವಲ್ ರೇವಣ್ಣ ಯಾವಾಗ ಬರ್ತಾರೆ, ಏನು ಮಾಡ್ತಾನೆ, ಹೇಗೆ ತನಿಖೆಯಲ್ಲಿ ಭಾಗವಹಿಸ್ತಾನೆ ಅಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ಕುತೂಹಲಗಳು ನಿಶ್ಚಿತವಾಗಿರ್ತವೆ. ಯಾಕೆ ನನಗನ್ಸುತ್ತೆ, ಒಂದು ಪೊಲಿಟಿಕಲ್ ಟೈಮಿಂಗ್, ಇನ್ನೊಂದು ಲೀಗಲ್ ಟೈಮಿಂಗೋಸ್ಕರ Prajwal Revanna is waiting ಅಂತ ಅನಿಸುತ್ತೆ. ಬಟ್ ಆತ ಯಾರ ಜೊತೆ ಸಂಪರ್ಕದಲ್ಲಿದ್ದಾರ? ಈಗ ದೇವೇಗೌಡರು ಬಹಿರಂಗವಾಗಿ ಅಂದರೆ ಸ್ವಲ್ಪ ಅದನ್ನು ನೋಡಿದ ತಕ್ಷಣ ಆಶ್ಚರ್ಯ ಅನ್ನಿಸ್ತು, ದೇವೇಗೌಡರಿಗೂ ಪ್ರಜ್ವಲ್ ರೇವಣ್ಣಗೆ ಹೋಗೋದು ಗೊತ್ತಿರಲಿಲ್ವಾ, ಅಥವಾ ಹೋಗೋದು ಗೊತ್ತಿತ್ತು ಆದರೆ ಈಗ ಬಾ ಅಂತ ಕುಟುಂಬ ಹೇಳ್ತಿದೆ, ಆತ ಬರ್ಲಿಕ್ಕೆ ತಯಾರಿಲ್ವಾ? ಈ ಎಲ್ಲ ಪ್ರಶ್ನೆಗಳು ನಿಶ್ಚಿತವಾಗಿ ಹೇಳ್ತವೆ. ಹೀಗಾಗಿ ನನಗನ್ಸುತ್ತೆ ಪ್ರಜ್ವಲ್ ರೇವಣ್ಣ ಒಬ್ಬ ಸಂಸದನಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಐದು ವರ್ಷ ಸಂಸದರಾಗಿದ್ದರು. ನೀವು ಸಂಸದರಾದಾಗ ಪಾರ್ಲಿಮೆಂಟ್ನಲ್ಲಿ ಒಂದು ಪ್ರಮಾಣವಚನವನ್ನು ಸ್ವೀಕರಿಸ್ತೀರಿ. ಈ ದೇಶದ ಸಂವಿಧಾನದ ಮೇಲೆ ಕೈ ಇಟ್ಟು ಸಂವಿಧಾನವನ್ನು ಅಡಿಯಲ್ಲಿ ನಾನು ಕೆಲಸ ನಿರ್ವಹಿಸ್ತೀನಿ ಅಂತಕ್ಕಂಥದ್ದನ್ನು ಒಂದು ಪ್ರಮಾಣವಚನವನ್ನು ಸ್ವೀಕರಿಸ್ತೀರಿ. ಹೀಗಾಗಿ ಈಗ ವಿಜಯ್ ಮಲ್ಯ ಥರ, ನೀರವ್ ಮೋದಿ ಥರ ನೀವು ಅಪರಾಧ ಕೃತ್ಯವನ್ನು ಎಸಗಿ ಇಲ್ಲಿ ಟಿಕೆಟ್ ಪಡೆದು ಹೊರಗಡೆ ಬಂದ ತಕ್ಷಣ ವಿದೇಶಕ್ಕೆ ಹೋಗಿ ಕುಳಿತುಕೊಂಡ್ರೆ, one number one thing is ನೀವು ಐದು ವರ್ಷ ಸಂಸದರಾಗಿ ಕೆಲಸ ನಿರ್ವಹಿಸಿದ ನಂತರವೂ ಕೂಡ ನೀವು ಇಲ್ಲಿ ಬಂದು ಕಾನೂನಿನ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಿಲ್ಲ, ಒಂದದು ಟೆಕ್ನಿಕಲಿ ನಾನು ಮಾತನಾಡುವಾಗ ಹೇಳ್ತೀನಿ. ಆದರೆ ಎರಡನೇ ಪ್ರಮುಖವಾಗಿರ್ತಕ್ಕಂಥ ಅಂಶ, ದೇವೇಗೌಡರ ಕುಟುಂಬದ ಒಬ್ಬ ಮೊಮ್ಮಗನಾಗಿ you are bringing shame to that family. That is very important. You are bringing shame to that family. ಒಂದು ನಿಮ್ಮ ಚಟುವಟಿಕೆಗಳಿಂದ, ಎರಡನೇದು ಈ ರೀತಿ ತಪ್ಪಿಸ್ಕೊಂಡು ವಿದೇಶದಲ್ಲಿ ಕುಳಿತುಕೊಂಡ್ರೆ ಸಂಶಯದ ಮುಳ್ಳುಗಳು ನಿಮ್ಮತ್ತ ಇನ್ನಷ್ಟು ತಿರುಗುತ್ತವೆ. ಯಾಕಂದರೆ ಯಾಕೆ ಹಾಗಾದರೆ ತನಿಖೆಯಲ್ಲಿ ಭಾಗವಹಿಸ್ತಾ ಇಲ್ಲ? ಸರಿ, ಇಲ್ಲಿಯವರೆಗೆ ಪ್ರಜ್ವಲ್ ರೇವಣ್ಣ ನೋಡಿ, that is very important. ಇಲ್ಲಿಯವರೆಗೆ ಪ್ರಜ್ವಲ್ ರೇವಣ್ಣ ಇಲ್ಲ ನಾನು ಇಂಥ ಕೃತ್ಯಗಳನ್ನು, ಈಗ ಬೇರೆಯವರಾಗಿದ್ದರೆ ಭಾವನ ಬರೀ ಇಲ್ಲ ನನಗಿಲ್ಲಿ ಎಸ್ ಐ ಟಿ ಬಂಧನ ಮಾಡಿಬಿಡುತ್ತೆ, ನಾಳೆ ನಾನು ಬಿಡುಗಡೆನೇ ಆಗಲ್ಲ ಅನ್ನೋದಷ್ಟೇ ಒಂದಿದ್ದರೆ, ಪ್ರಮುಖವಾಗಿ ನನಗನ್ಸೋದು ಮೂವತ್ತೊಂದು ದಿನದಲ್ಲಿ ಒಂದು ವಿಡಿಯೋ ಪ್ರಜ್ವಲ್ ರೇವಣ್ಣದು ಬಂದಿಲ್ಲ, ಇಂಥ ನಾ ಕೃತ್ಯಗಳನ್ನು ಎಸಗಿಲ್ಲ, ನಾನು ಈ ವಿಡಿಯೋದಲ್ಲಿಲ್ಲ, ಏನದರ ಅರ್ಥ?
ಹ್ಮ್ ಹ್ಮ್ ಹ್ಮ್
ಈಗ ಕೆಲವರು ಈ ದೇವರಾಜೇಗೌಡರು ಹೇಳಿದರು, ಇಲ್ಲ ಇದು ಎಡಿಟ್ ಆಗಿದೆ ವಿಡಿಯೋ ಅಂತಕ್ಕಂಥ ಅಂಥ ಒಂದು ಸ್ಟೇಟ್ಮೆಂಟ್ ಕೂಡ ಪ್ರಜ್ವಲ್ನಿಂದ ಬಂದಿಲ್ಲ.
ಹ್ಮ್
ಇದು ಎಡಿಟ್ ಆಗಿದೆ ಅಂತಕ್ಕಂಥದ್ದನ್ನು ಕೂಡ ಹೇಳಲಿಕ್ಕೆ ತಯಾರಿಲ್ಲ ಬಹಿರಂಗವಾಗಿ.
ಹ್ಮ್
ನನಗನ್ಸುತ್ತೆ ಭಾವನಾ, ಇದು is bringing lot of shame to the Deve Gowda family. ಯಾಕಂದರೆ ನೋಡಿ, ದೇವೇಗೌಡರು ಅದನ್ನೇ ದೇವೇಗೌಡರು ಭಾಳ ಸೂಚ್ಯವಾಗಿ ಅದನ್ನು ತಿಳಿಸಿದ್ದಾರೆ, ನಾನು ಇದನ್ನು ವಾಪಸ್ ಮರಳಿ ಗಳಿಸ್ಬೇಕು ಅಂತಕ್ಕಂಥ. ಅಂದರೆ ಈ ಪ್ರಜ್ವಲ್ ಪ್ರಕರಣದಿಂದ ದೇವೇಗೌಡರ ಮೇಲಿನ ಒಟ್ಟು ಒಟ್ಟಾರೆ ದೇವೇಗೌಡರ ಕುಟುಂಬದ ಮೇಲೆ ಒಂದು ಕಳಂಕ ನಿಶ್ಚಿತವಾಗಿ ಬಂದಿದೆ.
ರೈಟ್
ಒಂದು ರಿಡಿಕ್ಯುಲ್ನೆಸ್ ಅಂತಾರಲ್ಲ, ರಿಡಿಕ್ಯೂಲ್ ಮಾಡೋದು, ಆ ರೀತಿ ದೇವೇಗೌಡರ ಕುಟುಂಬವನ್ನು ರಿಡಿಕ್ಯೂಲ್ ಮಾಡಲಾಗ್ತದೆ.
ಹ್ಮ್
ಅದು ಮಾಧ್ಯಮಗಳಲ್ಲಿ, ಪಾಲಿಟಿಷಿಯನ್ಸ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ರಿಡಿಕ್ಯೂಲ್ ಮಾಡಲಾಗ್ತಾ ಇದೆ. ನೀವು ಇಷ್ಟಾದರೂ ಕೂಡ Prajwal is not coming back, not joining investigation, not good.
hmm Hmm hmm
ನನಗನ್ಸುತ್ತೆ ಭವಿಷ್ಯದ ದೃಷ್ಟಿಯಿಂದ ಕೂಡ, ಅಥವಾ ಭವಿಷ್ಯನೇ ಉಳ್ಕೊಂಡಿಲ್ಲ ಅಂತ ಪ್ರಜ್ವಲ್ಗನ್ಸಿ ನಾನು ವಿದೇಶದಲ್ಲೇ ಉಳ್ಕೊಳ್ತೀನಿ ಅಂತಂದರೂ ಕೂಡ ನಾಳೆ ಪಾಸ್ಪೋರ್ಟ್ ರದ್ದತಿ ಗ್ಯಾರಂಟಿ ಆಗತ್ತೆ.
ಹ್ಮ್
ಯಾಕಂದರೆ ನಿಮ್ಮ ಮೇಲೆ ಹೀನಿಯಸ್ ಕ್ರೈಮ್ಸ್ನ ಚಾರ್ಜಸ್ಗಳಿವೆ.
ಆ್ಯಂಡ್ ಇದು
ಇದೊಂದು ವಿಚಿತ್ರ ಸನ್ನಿವೇಶ ಅಂತ ನನಗೆ.
ಆ್ಯಂಡ್ ಇದರ ಜೊತೆಗೆ ಪ್ರಶಾಂತ್, ನಾನು ಆಗಲೇ ಆ ಪ್ರಶ್ನೆ ಎತ್ತಿದೆ, ಯಾರು ಈ ಕೃತ್ಯ ಮಾಡಿದ್ದಾರೆ ಅಂದರೆ ಪೆನ್ ಡ್ರೈವ್ಗಳನ್ನು ಹಂಚಿದ್ದಾರೆ, ಅವ್ರ ಬಗ್ಗೆನೂ ಗೌರ್ಮೆಂಟ್ ಏನು ತ ಸಿ ನಾನು ಹೇಳ್ತಿರೋದು ಒಂದು ಕಡೆ Prajwal Revanna is safe and happy, ಇನ್ನೊಂದು ಕಡೆ ಯಾರು ಪೆನ್ ಡ್ರೈವ್ಗಳನ್ನು ಹಂಚಿದ್ರು ಅವರು ಕೂಡ ಕಾನೂನಿನ ಕುಣಿಕೆಗೇನು ಸಿಕ್ಕಾಕೊಂಡಿಲ್ಲ, ಅವರು ಕೂಡ ಸೇಫ್ ಇದ್ದಾರೆ. ಇಲ್ಲಿ ಹಾಳಾಗಿದ್ದು ಯಾರ ಹೆಸರು, ಯಾರ
ನೋಡಿ ಭಾವನಾ, ಸರ್ಕಾರಕ್ಕಿರಲಿ ಅಥವಾ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಪಕ್ಷಕ್ಕಿರಲಿ, ನಾನು ವಿರೋಧ ಪಕ್ಷ ಪಕ್ಷ ಎಲ್ಲ ತೆಗೆದುಕೊಂಡು ಹೇಳ್ತೀನಿ, ಅವರಿಗೆ ಪ್ರಜ್ವಲ್ ರೇವಣ್ಣ ಬಗ್ಗೆ ಇಂಟ್ರೆಸ್ಟ್ ಇದೆಯೇ ಹೊರತು ಅಥವಾ ರೇವಣ್ಣರನ್ನು ತರಾತುರಿಯಲ್ಲಿ ಬಂಧನ ಮಾಡ್ಬೇಕಂತಕ್ಕಂಥ ಇಂಟ್ರೆಸ್ಟ್ ಇದೆಯೇ ಹೊರತು ಅದನ್ನು ಯಾರು ಹಂಚಿದ್ರು ಅಂತಕ್ಕಂಥದ್ರ ಬಗ್ಗೆ ಅವ್ರಿಗೆ ಐದು ಪೈಸಾದ ಇಂಟ್ರೆಸ್ಟ್ ಇರಲಿಕ್ಕಿಲ್ಲ.
ಹ್ಞೂ
ಈ ಇಡೀ ಪ್ರಜ್ವಲ್ ರೇವಣ್ಣರ ಸಿ ಡಿ ಕಾಂಡನೋ ಪ್ರ ಏನೋ ಏನೋ ಕರಿತೀವಲ್ಲ, ಇದರಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದೇನು ಅಂದರೆ ಪಾಲಿಟಿಕಲಿ ಮಾತ್ರ ಆಡಳಿತ ಪಕ್ಷಕ್ಕೂ ಈ ಪ್ರಕರಣ ಬೇಕಾಗಿತ್ತು.
ರೈಟ್
ಇಲ್ಲ, ಇಲ್ಲೊಂದು ಇಲ್ಲೊಂದು ಅನಾಹುತ ನಡೆದಿದೆ, ಇದರ ತಳದ ತನಕ ಹೋಗಿ ಇದನ್ನು ಸರಿ ಮಾಡಬೇಕು ಅಂತಕ್ಕಂಥದ್ದೇನು ಸರ್ಕಾರಕ್ಕೆ ಭಾಳ ಇದೆ ಅಂತ ನನಗನ್ಸಲ್ಲ. ಮತ್ತು ರಾಜಕಾರಣಿಗಳು ಭಾವನಾ, ಒಂದು ನನ್ನ ಗಮನಕ್ಕಿರ್ತಕ್ಕಂಥದ್ದು ಹೇಳ್ತೀನಿ, ಇಂಥ ವಿಷಯದಲ್ಲಿ ಭಾಳ ಗಂಭೀರತೆ. ಈಗ ಜನ ಹೆಂಗೆ ವಿಚಾರ ಮಾಡ್ತಾರೆ, ಅರೆ ಎಷ್ಟು ಜನರ ಜೊತೆ ಈ ರೀತಿಯ ವಿಡಿಯೋಗಳನ್ನು ತೆಗೆದುಕೊಂಡಿದೀಯಪ್ಪ, ಕೆಲಸ ಮಾಡೋ ಮಹಿಳೆಯ ಜೊತೆನೂ ಈ ರೀತಿಯ ಬಲವಂತವಾಗಿ ನೀನು ವಿಡಿಯೋ ಮಾಡ್ಕೊಳ್ತೀಯ ಅಂತಂದರೆ ನಿನಗೆ ಶಿಕ್ಷೆ ಆಗಬೇಕು. ರಾಜಕಾರಣಿಗಳು ಹಂಗೆ ಯೋಚನೆ ಮಾಡ್ತಾರೆ.
ಹ್ಞೂ
ಮತ್ತೊಂದು ಪಕ್ಷದ ನಡೆದಾಗ ಮಾತ್ರ ಅವ್ರಿಗದೊಂದು ಸುದ್ದಿ. ನಿಮ್ಮ ಪಕ್ಷದಲ್ಲಿ ನಡೆ, ಈಗ ನಾನು ಹಾಗೆ ಕೇಳ್ತೀನಿ, ನಿಮ್ಮ ಪಕ್ಷದಲ್ಲಿ ಈ ರೀತಿಯ ಕೃತ್ಯಗಳನ್ನು ಎಸಗಿದ ನಂತರ ಮತ್ತೆ ನೀವು ಟಿಕೆಟ್ ಕೊಟ್ಟು ಬಂದ ಶಾಸಕರಿಲ್ವಾ?
ಹ್ಮ್
ನೀವೇನು ಕ್ರಮ ತೆಗೆದುಕೊಂಡ್ರಿ ಅವ್ರ ಮೇಲೆ? ಏನು ಕ್ರಮ ತೆಗೆದುಕೊಂಡ್ರಿ ಅವ್ರ ಮೇಲೆ? ನಾನು ನೋಡಿ, ಸಮ್ಮತಿಯಿಂದ ನಡೆಸಿರ್ತಕ್ಕಂಥ ಕ್ರಿಯೆಗಳ ಬಗ್ಗೆ ನಾನು ಮಾತನಾಡ್ತಾ ಇಲ್ಲ. You did it in a government hospital, you did it in government hospital without ಆಮಿಷ ಒಡ್ದೆ ಆ ಕೃತ್ಯ ನಡೀತಾ ಇತ್ತಾ? ನಾನು ಹಿಂದಿನ ಪ್ರಕರಣ ಜನರಿಗೂ ಗೊತ್ತಿದೆ ನಾನು ಯಾವ ಯಾವ ಪ್ರಕರಣದ ಬಗ್ಗೆ ಮಾತನಾಡ್ತಿದ್ದೇನೆ.
ಹ್ಮ್
ನಿಮ್ಗೆ ಅನ್ಸುತ್ತಾ ಪೊಲಿಟಿಕಲ್ ಪಾರ್ಟಿಗಳು ಭಾಳ ಸೀರಿಯಸ್ ಆಗಿ ಈ ಪ್ರಕರಣಗಳನ್ನು ತೆಗೆದುಕೊಳ್ಳುತ್ತೆ? ಅವತ್ತಿಂದ ಅವತ್ತಿಗೆ ರಾಜಕಾರಣಕ್ಕೆ ಅವಶ್ಯಕತೆ ಇರುತ್ತೆ.
ಏನು ಬೇಕಿತ್ತು ರಾಜಕೀಯ ನಡೆಸೋದಕ್ಕೆ?
ಹಾಂ, ತಳದ ತನಕ ನಮಗೆ ಇಂಟ್ರೆಸ್ಟ್ ಇರುತ್ತೆ, ತಳದವರೆಗೆ ಹೋಗಲಿ ಪ್ರಕರಣ, ಅದರದ್ದು ತನಿಖೆ ಆಗಲಿ, ಎಲ್ರಿಗೂ ಒಂದು ಪಾಠ ಆಗಲಿ ಅಂತಕ್ಕಂಥದ್ದು. ಉಳಿದು ಈಗ ಈಗ ಲಕ್ಷ್ಮಣ್ ಸವದಿ ಬಗ್ಗೆ ಸಿದ್ದರಾಮಯ್ಯನವ್ರು ಮಾತಾಡ್ತಾಯಿದ್ರು. ಲಕ್ಷ್ಮಣ್ ಸವದಿ ಅವ್ರ ಪಾರ್ಟಿಯಲ್ಲಿ ಬಂದಾಗ ಏನು ಮಾತನಾಡಿದರು?
ಹ್ಮ್
ನಾನು ತಪ್ಪು ಸರಿ ಅಂತ ಹೇಳ್ತಾ ಇಲ್ಲ, ನಾನು ನಾನು ಅದರದ್ದು ವಿಮರ್ಶೆ ಮಾಡ್ತಾ ಇಲ್ಲ. ಆದರೆ political parties are not serious about it.
Okay.
They just use it for the political purposes and dump it.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.